ಈ ಮೂರು ಬಣ್ಣಗಳು ನಮ್ಮ ಜಗತ್ತಿಗೆ ನಾನು ಹೋಲಿಸ್ತಾ ಇದ್ದೀನಿ. ಜಗತ್ತನ್ನು ನಾನು ಸೃಷ್ಟಿ ಮಾಡ್ತೀನಿ ನೋಡಿ ಈ ರೀತಿ. ಈ ಮೂರು ಜಗತ್ತುಗಳು ನನ್ನ ದೃಷ್ಟಿನಲ್ಲಿ ಒಂದಾಗಬೇಕು, ನಾವೆಲ್ಲ ಒಂದು. 1 2 3 ಹೀಗೆ ಮಾಡಿದಾಗ ಸೊ ಹೀಗೆ ಮೂರು ಸರ್ಕಲ್ಗಳು ಒಂದು ಒಂದು ಆಗಿ ಸೇರಿಕೊಂಡಿತು. ಖಾಲಿ ಇದೆ, ಈ ಕವರಲ್ಲಿ ಏನಿಲ್ಲ. ಸೊ ಹಾಗಾದರೆ ಈ ಖಾಲಿ ಇರುವಂಥ ಕವರಲ್ಲಿ ಒಂದು ಶಕ್ತಿಯನ್ನು ಹಾಕಿದಾಗ ಆ ಶಕ್ತಿ ಹೇಗೆ ಬದಲಾವಣೆ ಆಗುತ್ತೆ, ನಮ್ಮ ಬದುಕಲ್ಲೂ ಹೀಗೆ ಬದಲಾವಣೆ ಆಗಬೇಕು ಅನ್ನೋದು ನನ್ನ ಆಸೆ ಆಗಿರೋದ್ರಿಂದ ನೋಡಿ ಹೀಗೆ ಅಲ್ಲಿ ಒಂದು ಖಾಲಿ ಆಗಿರುವಂಥ ಕವರಲ್ಲಿ ಈ ಒಂದು ಸೃಷ್ಟಿ ಆಗುತ್ತೆ. ಇನ್ನೊಂದು ಬದುಕನ್ನು ಸೃಷ್ಟಿ ಮಾಡ್ಬೋದು. ಸಿ ನೋಡಿ ಹೀಗೆ ಹೀಗೆ ಖಾಲಿ ಕವರ್ ಮತ್ತೆ ಹೀಗೆ ಮಾಡಿ, ಸೊ ಹೀಗೆ ಮಾಡಿದಾಗ ಸೊ ಮತ್ತೆ ಅಲ್ಲಿ ಒಂದು ಸೃಷ್ಟಿ ಆಗುತ್ತೆ. ಸೊ ನೋಡಿ 1 2 3 ಹೀಗೆ.
ಎಲ್ಲೋ ಒಬ್ಳು ಇರ್ತಾಳೆ, ಅವ್ರಿಗೆ ನಾವು ಚಾಟ್ ಮಾಡ್ತಾ ಇರ್ತೀವಿ ಇಲ್ಲೇ ಕುತ್ಕೊಂಡು. ಆದ್ರೆ ನಮ್ಮ ಪಕ್ಕದಲ್ಲಿರುವಂಥ ನಮ್ಮ ಮಕ್ಕಳು, ನಮ್ಮ ಯಾರೇ ನಮ್ಗೆ ಆತ್ಮೀಯರು ನಮ್ಮ ಪಕ್ಕದಲ್ಲಿ ಇದ್ಕೊಂಡು ನಮ್ಮ ಟಚ್ ಮಾಡ್ಕೊಂಡು ಮಾತಾಡಿದ್ರು ಕೂಡ ಅವ್ರನ್ನ ಜೊತೆ ನಾವು ಮಾತಾಡ್ತಾ ಇರೋದಿಲ್ಲ. ಹಾಗಾಗಿ
ಯುವ ಪೀಳಿಗೆ ದಾರಿ ತಪ್ತಾ ಇದ್ದಾರೆ. ಮೊಬೈಲ್ ನೋಡಿ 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 ಅವರ ಒಂದು ಮನಸ್ಥಿತಿ ಮತ್ತು ಒಂದು ಜ್ಞಾಪಕ ಶಕ್ತಿಯನ್ನು ಕಳ್ಕೊತಾ ಇದ್ದಾರೆ.
ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಒಂದು ಜಾದು ಮಾಡುವಂತ ಜಾಗಕ್ಕೆ ಬಂದಿದ್ದೀನಿ. ನನ್ನ ಜೊತೆ ಇದ್ದಾರೆ ಜಾದು ರಮೇಶ್ ಅಂತ ಅಂದ್ಬಿಟ್ಟು, ಜಾದುಗಾರ ರಮೇಶ್ ಅಂತ ಕರೀತಾರೆ ಇವ್ರನ್ನ. ಇವ್ರು ಎಲ್ಲ ಕಡೆನೂ ಕೂಡ ಫೇಮಸ್ ಆಗಿದ್ದಾರೆ, ಆದ್ರೆ ದೊಡ್ಡ ಮಟ್ಟದಲ್ಲಿ ಇನ್ನೂ ಹೋಗಿಲ್ಲ. ಯಾಕೆಂತಂದ್ರೆ ಇವರು ಸಾಕಷ್ಟು ಪ್ರತಿಭೆ ಇವ್ರ ಹತ್ರ ಇದೆ, ಆದ್ರೆ ಯಾರು ಕೂಡ ಇವ್ರನ್ನ ರೆಕಗ್ನೈಸ್ ಮಾಡ್ತಾ ಇಲ್ಲ. ಹಾಗಾಗಿ ನಾನು ನನ್ನ ಚಾನೆಲ್ ಕಡೆಯಿಂದ ಇವ್ರನ್ನ ರೆಕಗ್ನೈಸ್ ಮಾಡೋಣ ಅಂತೇಳಿ ಬಂದಿರುವಂಥದ್ದು. ಇವರು ತುಂಬಾನೇ ಕೂಡ ಮಾಹಿತಿಯನ್ನು ತಿಳ್ಕೊಂಡಿದ್ದಾರೆ. ಜೊತೆಗೆ ಮಕ್ಕಳಿಗೂ ಕೂಡ ಒಂದು ಪೂರಕವಾಗಿರುವಂಥ ಆ ವಿಷಯಗಳನ್ನು ಕೂಡ ಇವರು ಕೊಡ್ತಾ ಇರುವಂಥದ್ದು. ಹಾಗಾಗಿ ಒಂದು ಜಾದು ವಿಷಯದಲ್ಲಿ ಸಂಬಂಧಪಟ್ಟಂಗೆ ಏನೇನೆಲ್ಲ ಟ್ರಿಕ್ಸ್ಗಳು ಮಾಡ್ಬೋದು, ಅದು ಜಾದು ಮಾಡ್ಬೇಕಾದ್ರೆ ಏನೇನೆಲ್ಲ ಮಾಡ್ಬೇಕಾಗತ್ತೆ ಅನ್ನುವಂಥದ್ದು ಸ್ಟಾರ್ಟಿಂಗಲ್ಲಿ ಅವರು ಜಾದು ಮಾಡೋ ತೋರಿಸ್ಕೊಡ್ತಾರೆ. ಅದಾದ ನಂತರ ಆ ಒಂದು ಜಾದುವನ್ನು ಮಾಡೋದಕ್ಕೆ ಏನೇನೆಲ್ಲ ಟ್ರಿಕ್ಸನ್ನು ಯೂಸ್ ಮಾಡ್ತಾರೆ ಅದನ್ನ ಮಾಡೋದಕ್ಕೆ ಅನ್ನೋ ಸಂಪೂರ್ಣವಾದಂಥ ಮಾಹಿತಿಯನ್ನು ಇವ್ರ ಕಡೆಯಿಂದ ತಿಳ್ಕೊಳ್ಳೋಣ. ಇವರ ಒಂದು ಪರಿಚಯನೂ ಕೂಡ ನಾವು ಮಾಡ್ಕೊಳ್ಳೋಣ. ಯಾಕೆಂತಾರೆ ಇಂಥವ್ರು ನಾವು ಬೆಳಿಬೇಕಾಗುತ್ತೆ. ಯಾಕೆಂದ್ರೆ ಕೆಲವರೆಲ್ಲ ದೊಡ್ಡ ದೊಡ್ಡವ್ರ ಮುಖಾಂತರ ಹೋಗಿ ಅವರು ಅವ್ರಿಗೇನು ಗೊತ್ತಿಲ್ಲದೇನೆ ಇದ್ರು ಒಂದ್ 2-3 ಜಾದು ಕಲ್ತ್ಕೊಂಡಿದ್ರು ಕೂಡ ಅವ್ರು ಫೇಮಸ್ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಇರ್ತಾರೆ. ಆದ್ರೆ ಇಂಥ ದೊಡ್ಡ ದೊಡ್ಡ ಪ್ರತಿಭೆಗಳು ಇರ್ತವೆ, ಆದ್ರೆ ಜನಗಳು ಅವ್ರನ್ನ ರೆಕಗ್ನೈಸ್ ಮಾಡ್ತಾ ಇರೋದಿಲ್ಲ. ಹಾಗಾಗಿ ಇದೇನಪ್ಪ ಇವರು ಈ ಒಂದು ಮನೆಯಲ್ಲಿ ನಿಂತ್ಕೊಂಡು ಯಾರೋ ಒಬ್ಬರು ಕರ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ, ಏನೋ ಒಂದು ವಿಡಿಯೋ ಆಗ್ಲಿ ಅನ್ನೋ ರೀತಿಯಲ್ಲಿ ಮಾಡ್ತಾ ಇರ್ಬೋದು ಅಂತ ನೀವು ಅನ್ಕೊಳ್ಬೋದು. ಅದು ಖಂಡಿತವಾಗಿಯೂ ಅಲ್ಲ. ಯಾಕೆಂದ್ರೆ ಇವರು ಅಷ್ಟು ಶ್ರಮಜೀವಿ, ಜೊತೆಗೆ ಆವಾಗಿಂದನೂ ಇವ್ರದ ಒಂದು ಹಾಬಿನೇ ಕೂಡ ಜಾದು ಮಾಡುವಂಥದ್ದನ್ನೇ. ಇವರ ಒಂದು ಜಾದೂಗಾರಿಕೆ ಹೇಗಿದೆ ಅಂತಂದ್ರೆ ನೀವೇನು ಕೂಡ ಆಶ್ಚರ್ಯ ಪಡ್ತೀರ. ಹಾಗಾಗಿ ಇವರ ಒಂದು ಏನು ಪ್ರತಿಭೆ ಇದೆಯೋ ಅದನ್ನ ಪ್ರೋತ್ಸಾಹಿಸಿ, ಜೊತೆಗೆ ಇವ್ರದ್ದು ಒಂದು ಚಾನೆಲ್ ಕೂಡ ಓಪನ್ ಮಾಡ್ತಾ ಇದ್ದಾರೆ. ನಾನೇ ಕೂಡ ಇವರಿಗೆ ಓಪನ್ ಮಾಡ್ಕೊಡ್ತಾ ಇದ್ದೀನಿ. ಯಾಕೆಂತಂದ್ರೆ ಈ ಒಂದು ಪ್ರತಿಭೆನ ಸುಮ್ಮನೆ ವೇಸ್ಟ್ ಆಗೋದಕ್ಕೆ ಬಿಡೋದು ಬೇಡ ಅಂತೇಳಿ ಅವರೊಂದು ಚಾನೆಲ್ ಅನ್ನು ಓಪನ್ ಮಾಡ್ಕೊಡ್ತಾ ಇದ್ದೀನಿ. ಅವರ ಒಂದು ಚಾನೆಲ್ ನೇಮ್ ಬಂದ್ಬಿಟ್ಟು ಬಣ್ಣದ ಜಗತ್ತು ಅಂತ ಅಂದ್ಬಿಟ್ಟು ಅವರು ಒಂದು ಲಿಸ್ಟ್ ಕೂಡ ಮಾಡಿಟ್ಟಿದ್ದಾರೆ. ಇದರಲ್ಲಿ ಪ್ಲೇ ಲಿಸ್ಟ್ ಹೇಳೋದಾದ್ರೆ ನಾವು ಅಮ್ಮನ ಅಡಿಗೆ ಅಂತ ಅಂದ್ಬಿಟ್ಟು ಒಂದು ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿಗೆ ಸಂಬಂಧಪಟ್ಟದ್ದು ವಿಡಿಯೋಗಳನ್ನ ಅವ್ರು ಹಾಕ್ತಾರೆ. ಪೇಪರ್ ಫೋಲ್ಡಿಂಗ್ ಅಂತ ಅನ್ಬೋದು ಇನ್ನೊಂದು ಕಾನ್ಸೆಪ್ಟು. ಅದಾದ ನಂತರ ಬಫೆಟ್ ಶೋ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಮಾಡ್ತಾ ಇದ್ದಾರೆ. magic tricks ಅಂತ ಮಾಡ್ತಾ ಇದ್ದಾರೆ. ರಂಗೋಲಿ ಈಗ ಎಲ್ಲ ಮರೆಮಾಚ್ತಾ ಇರುವಂಥ ಒಂದು ಕಾಲದಲ್ಲಿ ರಂಗೋಲಿಯನ್ನು ಬಿಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಆರ್ಗ್ಯಾನಿಕ್ ಒಂದು ಫಾರ್ಮಿಂಗ್ ಯಾವ ರೀತಿಯಲ್ಲಿ ಮಾಡ್ಬೋದು, ಈಗೆಲ್ಲ ಕೂಡ ಅದು ಇದು ಕೆಮಿಕಲ್ ಹಾಕಿ ಕೆಲವೊಂದು ಆಹಾರಗಳನ್ನ ನಾವು ಬೆಳೀತಾ ಇರುವಂಥದ್ದು, ಉತ್ಪಾದನೆ ಮಾಡ್ತಾ ಇರುವಂಥದ್ದು. ಇಂಥ ಯುಗದಲ್ಲಿ ಆರ್ಗ್ಯಾನಿಕ್ ಆಗಿ ನಾವು ಏನೇನೆಲ್ಲ ಮಾಡ್ಬೋದು, ನಮ್ಮ ಒಂದು ಹೆಲ್ತ್ಗೆ ಏನೇನೆಲ್ಲ ನೋಡ್ಕೋಬೋದು ಅನ್ನೋದ್ರ ಬಗ್ಗೆ ಅವರು ಕೂಡ ಒಂದು ಒಳ್ಳೆ ಕಾನ್ಸೆಪ್ಟನ್ನು ಕೊಡ್ತಾರೆ ನಿಮಗೋಸ್ಕರವಾಗಿ. ನಮ್ಮ ಸುತ್ತಮುತ್ತ ವಿಶೇಷತೆಗಳು, ಇಲ್ಲಿ ಸುತ್ತಮುತ್ತ ಈಗ ನಾವು ಬೇರೆ ಬೇರೆ ಕಡೆ ಹೋಗಿ ನೋಡ್ತೀವಿ. ಈಗ ಎಲ್ಲ ಒಂದು ಟ್ರಿಪ್ ಅಂತ ಹೋದಾಗ ನಾವು ಓ ಅಲ್ಲಿ ಚೆನ್ನಾಗಿದೆ ಇಲ್ಲಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾವು ಹೋಗ್ತಾ ಇರ್ತೀವಿ. ಯಾಕೆಂದ್ರೆ ನಮ್ಮ ಸುತ್ತಮುತ್ತನೇ ಇನ್ನೂ ತುಂಬಾ ಚೆನ್ನಾಗಿರ್ತದೆ, ಅದನ್ನ ನಾವು ಮರ್ತಿರ್ತೀವಿ. ಅಂದ್ರೆ ನಮ್ಮ ಸುತ್ತಮುತ್ತವ್ರು ಈಗ ಫಾರ್ ಎಕ್ಸಾಂಪಲ್ ನಾವು ಯಾರೋ ದೂರದಲ್ಲಿ ಒಬ್ರು ಇರ್ತಾರೆ, ಯಾರೋ ಒಂದು ಹುಡುಗಿ ಹತ್ರ ನಾವು ಮೆಸೇಜ್ ಮಾಡ್ತಾ ಇರ್ತೀವಿ, ಚಾಟ್ ಮಾಡ್ತಾ ಇರ್ತೀವಿ ಅಂತಂದ್ರೆ ಎಲ್ಲೋ ಒಬ್ಳು ಇರ್ತಾಳೆ, ಅವ್ರಿಗೆ ನಾವು ಚಾಟ್ ಮಾಡ್ತಾ ಇರ್ತೀವಿ ಇಲ್ಲೇ ಕುತ್ಕೊಂಡು. ಆದ್ರೆ ನಮ್ಮ ಪಕ್ಕದಲ್ಲಿರುವಂಥ ನಮ್ಮ ಮಕ್ಕಳು, ನಮ್ಮ ಯಾರೇ ನಮ್ಗೆ ಆತ್ಮೀಯರು ನಮ್ಮ ಪಕ್ಕದಲ್ಲಿ ಇದ್ಕೊಂಡು ನಮ್ಮ ಟಚ್ ಮಾಡ್ಕೊಂಡು ಮಾತಾಡಿದ್ರು ಕೂಡ ಅವ್ರನ್ನ ಜೊತೆ ನಾವು ಮಾತಾಡ್ತಾ ಇರೋದಿಲ್ಲ. ಹಾಗಾಗಿ ನಮ್ಮ ಸುತ್ತಮುತ್ತಲ ಏನೇನು ವಿಶೇಷತೆ ಇದೆ, ಆ ವಿಶೇಷತೆನ ಇವರು ಎಕ್ಸ್ಪ್ಲೋರ್ ಮಾಡುವಂಥ ವಿಷಯದಲ್ಲಿ ಇವರು ಪರಿಣತಿಯನ್ನು ಹೊಂದಿರತಕ್ಕಂಥದ್ದು. ಅದಕ್ಕೋಸ್ಕರ ಆ ಒಂದು ಕಾನ್ಸೆಪ್ಟ್ ಕೂಡ ಇವರು ತಗೊಂಡು ಬಂದಿದ್ದಾರೆ. ಮತ್ತೆ ಮಕ್ಕಳಿಗೋಸ್ಕರ ಹಾಡುಗಳನ್ನ ಇವರು ಈ ಒಂದು ಇವರ ಚಾನಲ್ ಮುಖಾಂತರ ತಿಳಿಸ್ಕೊಡ್ತಾರೆ. ಇವರ ಚಾನಲ್ ಇವತ್ತಿಂದ ಸ್ಟಾರ್ಟ್ ಆಗ್ತದೆ, ನವೆಂಬರ್ 1. ಅದೇ ಒಂದು ಕನ್ನಡ ರಾಜ್ಯೋತ್ಸವದ ದಿನನೂ ಕೂಡ ಇವರ ಚಾನಲ್ ಓಪನ್ ಮಾಡ್ತಾ ಇದೀವಿ. ಇವರ ಚಾನಲ್ ಕೂಡ ಅದೇ ರೀತಿಯಲ್ಲಿ ಬೆಳೆಸಿ, ನನ್ನ ಚಾನಲ್ ಹೇಗೆ ನೀವು ಪ್ರೋತ್ಸಾಹವನ್ನು ಕೊಟ್ಟರು ಅದೇ ರೀತಿಯಲ್ಲಿ ಕೂಡ ಇವರ ಚಾನಲ್ ಕೂಡ ಬೆಳೆಸಿ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ಕಾರ.
ನಾನು ಸಾಕಷ್ಟು ನಿಮ್ಮದು ಜಾದನ ನೋಡಿದ್ದೀನಿ. ಹಾಗಾಗಿ ನೀವು ಯಾಕೆ ಬೇರೆಯವ್ರಿಗೆಲ್ರಿಗೂ ಕೂಡ ಮಾದರಿ ಆಗಬಾರ್ದು, ಜೊತೆಗೆ ನಿಮ್ಮ ಒಂದು ಏನು ಟ್ಯಾಲೆಂಟ್ ಇದೆ ಎಲ್ರಿಗೂ ಗೊತ್ತಾಗಬೇಕು ಅನ್ನೋ ಒಂದು ವಿಚಾರಕ್ಕೋಸ್ಕರವಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಒಂದು ವೃತ್ತಿ ಬದುಕಿನಲ್ಲಿ ಏನೇನೆಲ್ಲ ನೀವು ಇದುವರೆಗೂ ಕೂಡ ಜಾದುಗಳನ್ನ ಮಾಡಿದಿರಿ, ಅದರಿಂದ ನಿಮ್ಗೆ ಏನೇನೆಲ್ಲ ಒಂದು ಈಗ ಕೆಲವೊಂದು ಏಳು ಬೀಳುಗಳು ಇರ್ತವೆ, ಎಲ್ಲವೂ ಕೂಡ ನೀವು ಇದ್ರ ಮುಖಾಂತರ ತಿಳಿಸ್ಕೊಡಿ. ಜೊತೆಗೆ ಎಲ್ಲ ಆದ ನಂತರ ಒಂದು ಎರಡು ಟ್ರಿಕ್ಸ್ ನಮ್ಮ ವೀಕ್ಷಕರಿಗೋಸ್ಕರ ತಿಳಿಸ್ಕೊಡಿ. ಯಾಕೆಂದ್ರೆ ಅವರು ಕೂಡ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಈಗ ಏನೋ ಟ್ರಿಕ್ಸ್ ಅಂತಾರೆ, ಏನೋ ಒಂದು ಮಾಡ್ಬೋದು, magic ಅಂದ್ರೆ ಯಾವ ರೀತಿ ಇರ್ಬೋದು ಅಂತ ಅವರು ಕೂಡ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ನಿಮ್ಮ ಒಂದು ಪರಿಚಯ ಮಾಡಿದ ನಂತರ, ನಿಮ್ಮ ಅನುಭವಗಳನ್ನ ಹಂಚ್ಕೊಂಡಿದ ನಂತರ ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮ ಒಂದು ಟ್ರಿಕ್ಸ್ನ ತಿಳಿಸ್ಕೊಡಿ ಸರ್.
ನಮಸ್ಕಾರ.
ನಮಸ್ಕಾರ.
ಖಂಡಿತವಾಗಿ ನಾನು ಇದ್ರ ಬಗ್ಗೆ ಖುಷಿ ಆಗ್ತಾ ಇದೆ. ಸುರೇಶ್ ಅವರು ನನ್ನ ಒಂದು ಕಾರ್ಯಕ್ರಮವನ್ನು ಗಮನಿಸ್ಕೊಂಡು ಯಾಕೆ ನೀವು ಒಂದು ಚಾನಲ್ ಮಾಡಬಾರ್ದು ಅಂತ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊದಲು ನನ್ನ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಹಾಗೆ ನಾನು ಈ ಒಂದು ಕಾರ್ಯಕ್ಷೇತ್ರದಲ್ಲಿ ಒಂದು 35 ವರ್ಷದಿಂದ ಎಲ್ಲ ಕಡೆನೂ ಕೆಲಸ ಮಾಡ್ಕೊಂಬರ್ತಾ ಇದ್ದೀನಿ. ಸೊ ನಾನು ಹೆಚ್ಚು ಮಕ್ಕಳ ಜೊತೆ ಕೆಲಸ ಮಾಡಿದ್ದೀನಿ. ಒಂದು ಸಾವಯವ ಕೃಷಿ ಬಗ್ಗೆ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಈ ಮ್ಯಾಜಿಕ್ನ ನಾನು ಯಾಕೆ ಕಲ್ತ್ಕೊಂಡೆ ಅಂತಂದರೆ, ನಮ್ಮ ಸಮಾಜದ ಕೆಲವು ಪಿಡುಗುಗಳನ್ನು ದೂರ ಕಳಿಸ್ಬೇಕು, ನಮ್ಮ ಸಮಾಜದಲ್ಲಿರೋ ಅನಿಷ್ಟಗಳನ್ನು ಹೊರ ಓಡಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಮ್ಯಾಜಿಕ್ನ ಕಲ್ತ್ಕೊಂಡೆ. ಜೊತೆ ಜೊತೆಲಿ ಈಗ ಸುಮಾರು ಕಾರ್ಯಕ್ರಮಗಳನ್ನ ನಾನು ಕೊಟ್ಕೊಬಂದಿದ್ದೀನಿ ಕಾಲೇಜ್ಗಳಲ್ಲಿ ಮತ್ತು ಸ್ಕೂಲ್ಗಳಲ್ಲಿ ಎಲ್ಲ ಕಡೆನೂ. ಸೊ ಒಂದೇನಪ್ಪ ಅಂತಂದರೆ, ನಮ್ಮ ಒಂದು ಚಾನಲ್ ಮುಖಾಂತರ ಈ ಒಂದು ಪ್ರತಿಮೆನ ತೋರಿಸ್ಕೋಬೇಕು ಅಂತ ಭಾಳಷ್ಟು ಬಂದು ಸುರೇಶ್ ಅವರು ಕೇಳಿಕೊಂಡ್ರು. ಹಾಗಾಗಿ ಇವತ್ತು ನಾನು ಈ ಒಂದು ಸ್ಥಾನದಲ್ಲಿ ನಿಂತ್ಕೊಳ್ಳೋಕ್ಕೆ ಅವಕಾಶ ಆಗಿದೆ. ಸೊ ನನ್ನ ಒಂದು ಬಣ್ಣದ ಜಗತ್ತು ಅನ್ನೋದು ಒಂದು ಚಾನಲ್ನ ನಾನು ಸ್ಟಾರ್ಟ್ ಮಾಡಿ ಸರ್ ಅಂತ ಭಾಳ ಕೇಳ್ಕೊಂಡ್ರು. ಹಾಗಾಗಿ ಇವತ್ತಿಂದ ನನ್ನ ಬಣ್ಣದ ಜಗತ್ತನ್ನು ಪ್ರಾರಂಭ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿದಂಥ ಸುರೇಶ್ ಅವ್ರಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ಇದ್ದೀನಿ.
ಧನ್ಯವಾದ. ನಮಸ್ಕಾರ.
ಸೊ ಈಗ ಏನಂತಂದರೆ ನನಗೆ ಭಾಳ ಸ್ವಲ್ಪ ಸಂಕೋಚ ಮನೋಭಾವನೆ, ನನ್ನಲ್ಲಿರೋದನ್ನೇ ನಾನು ಇಲ್ಲೇ ಇಟ್ಕೊಂಬೋಣ ಅಂತ. ಇವ್ರು ಹೇಳಿದ್ರು, ಇಲ್ಲ ಸರ್, ನಿಮ್ಮಲ್ಲಿ ಇಷ್ಟೆಲ್ಲ ಕಲೆಗಳಿದೆ, ಅದನ್ನು ಹೊರಗಡೆ ಹಾಕಬೇಕು. ಮತ್ತು ಈಗ ಯುವ ಪೀಳಿಗೆ ದಾರಿ ತಪ್ತಾ ಇದ್ದಾರೆ, ಅವ್ರನ್ನ ಒಂದು ಈ magic ಮುಖಾಂತರ ಆಗಿರ್ಬೋದು, ಪಪೆಟ್ಸ್ ಮುಖಾಂತರ ಆಗಿರ್ಬೋದು, ಅವರ ಬದುಕಿಗೆ ಒಂದು ಬದಲಾವಣೆ ತರಲಿಕ್ಕೆ ಇದೊಂದು ಸೂಕ್ತವಾದಂಥ ಸಾಧನ ಆಗಿದೆ. ಆ ಸಾಧನೆ ಮುಖಾಂತರ ನಮ್ಮ ಒಂದು ಯುವ ಪೀಳಿಗೆಗೆ ಒಂದು ಬುದ್ಧಿವಾದ ಹೇಳಬೇಕು ಅಂತ ಕೇಳ್ಕೊಂಡ್ರು. ಅದು ನನಗೆ ಖುಷಿ ಆದಂಥದ್ದು. ಮತ್ತು ಇನ್ನೊಂದು, ಮಕ್ಕಳಲ್ಲಿ ಈಗ ಮೊಬೈಲ್ ಯುಗ ಜಾಸ್ತಿ ಆಗೋಗಿದೆ. ಮೊಬೈಲ್ ನೋಡಿ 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 ಅವರ ಒಂದು ಮನಸ್ಥಿತಿ ಮತ್ತು ಒಂದು ಜ್ಞಾಪಕ ಶಕ್ತಿಯನ್ನು ಕಳ್ಕೊತಾ ಇದ್ದಾರೆ. ಹಾಗಾಗಿ ನನಗೂ ಅನ್ನಿಸ್ತು, ಮಕ್ಕಳಿಗೆ ಈ magic ಮುಖಾಂತರ ಮೊಬೈಲ್ನ ಯಾವ ರೀತಿ ಯೂಸ್ ಮಾಡ್ಬೋದು, ಮೊಬೈಲ್ ಮುಖಾಂತರ ಯಾವೆಲ್ಲ ತೊಂದರೆಗಳಿದೆ, ಹಾಗೆ ಸಣ್ಣ ಸಣ್ಣ ಮಕ್ಕಳ ಹಾಡು ಮುಖಾಂತರ ಮಕ್ಕಳ ಪರಿವರ್ತನೆ ಮಾಡೋದು ಹೇಗೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಇದು ನನಗೆ ಸೂಕ್ತ ವೇದಿಕೆ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ನನ್ನ ಒಂದು ಈ ಸ್ಥಾನದಲ್ಲಿ ಸುರೇಶ್ ಅವರು ನಿಲ್ಲಿಸಿದ್ದಾರೆ. ಅವ್ರಿಗೆ ಎಷ್ಟು thanks ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಸೊ ಇನ್ನು ಮುಂದೆ ನನ್ನ ಚಾನಲ್ಗೆ ಇವರು ಸಪೋರ್ಟ್ ಮಾಡ್ತಾರೆ. ಸೊ ಒಂದು ಒಳ್ಳೆ ಕಾರ್ಯಕ್ರಮನ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಈ ಒಂದು ಬಣ್ಣದ ಬದುಕಿಗೆ ಪ್ರೋತ್ಸಾಹ ಮಾಡಿ, ನಿಮ್ಮ ಒಂದು ಸೂಕ್ತ ಸಲಹೆ ಸೂಚನೆಗಳನ್ನ ಕೊಡಿ. ಅದ್ರ ಮುಖಾಂತರ ನಾನು ನಿಮ್ಮ ಸೇವೆಗೆ ಯಾವಾಗಲೂ ನಿಂತ್ಕೊಂಡಿರ್ತೀನಿ ಅಂತ ಹೇಳಿ.
ಇವಾಗ ಒಂದು ಎರಡೇ ಟ್ರಿಕ್ಸು ನಿಮಗೆ ಅವ್ರು ಮಾಡಿ ತೋರಿಸ್ತಾರೆ, ಅದನ್ನ ನೀವು ನೋಡ್ಕೊಳ್ಳಿ. ಅದ್ರ ಜೊತೆಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆ ಒಂದು ಜಾದುವನ್ನ ಹೇಗ್ ಮಾಡಿದ್ರು, ಆ ಒಂದು magic tricks ಅನ್ನ ಯಾವ ರೀತಿ ಮಾಡಿದ್ರು, ಯಾವ ರೀತಿ ಅದಕ್ಕೆ ಪೂರಕವಾಗಿರುವಂಥದ್ದು ಏನೇನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಬನ್ನಿ ಹಾಗಾದ್ರೆ ಇವಾಗ ಒಂದು ಎರಡೇ ಎರಡು ಜಾದನ ಅವ್ರ ಕಡೆಯಿಂದ ಮಾಡ್ಸೋಣ.
ಹಾಯ್, ಹಲೋ, ನಮಸ್ಕಾರ. ನಾನು magic ರಮೇಶ್. ಸೊ ನನ್ನ ಬಳಿ ಮೂರು ಕಲರ್ ದಾರಗಳಿದೆ. ಒಂದು ರೆಡ್ಡು, ಒಂದು ಗ್ರೀನ್, ಇನ್ನೊಂದು ಬ್ಲೂ ಕಲರ್. ಸೊ ಇದು ನನ್ನ ಕೈಲಿರೋ ಬಣ್ಣದ ಜಗತ್ತು. ಈ ಮೂರು ಬಣ್ಣಗಳು ನಮ್ಮ ಜಗತ್ತಿಗೆ ನಾನು ಹೋಲಿಸ್ತಾ ಇದ್ದೀನಿ. ಸೊ ಈ ಒಂದೊಂದು ಬಣ್ಣಗಳ ಜಗತ್ತನ್ನು ನಾನು ಸೃಷ್ಟಿ ಮಾಡ್ತೀನಿ ನೋಡಿ ಈ ರೀತಿ. ಸೊ ಈ ರೀತಿ ರೌಂಡ್ ಹಾಕ್ಕೊಂಡು ಸೊ ಇದು ಒಂದು ಜಗತ್ತಾಯಿತು. ಹಾಗೆ ಎರಡನೇದು ಗ್ರೀನ್.
ಗ್ರೀನ್ ಬಣ್ಣದ ಒಂದು ಜಗತ್ತನ್ನು ನಾನು ಸೃಷ್ಟಿ ಮಾಡ್ತಾ ಇದ್ದೀನಿ, ಗ್ರೀನ್ದಾಗಿದೆ. ಇನ್ನೊಂದು ಬ್ಲೂ ಜಗತ್ತನ್ನು ಸಹ ನಾನು ಸೃಷ್ಟಿ ಮಾಡಬಲ್ಲೆ. ಸೊ ಈಗ ನನ್ನ ಚಾನಲಿನ ಹೆಸರೇ ಈ ಬಣ್ಣದ ಬದುಕು. ಈ ಬಣ್ಣದ ಬದುಕಿನಲ್ಲಿ ಮೂರು ಜಗತ್ತುಗಳಿದೆ. ಸೊ ಈ ಮೂರು ಜಗತ್ತುಗಳು ನನ್ನ ದೃಷ್ಟಿನಲ್ಲಿ ಒಂದಾಗಬೇಕು, ನಾವೆಲ್ಲ ಒಂದು, ನಾವೆಲ್ಲ ಒಂದಾದರೆ ನಮ್ಮ ಜಗತ್ತು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂತೀನಿ. ಆದರೆ ಇವೆಲ್ಲ ಮೂರೂ ಬೇರೆ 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 ಬೇರೆ, ಒಂದೇ ಸರ್ಕಲ್ ಆಗಬೇಕು, ಸರ್ಕಲ್ ಒಳಗೆ ಸರ್ಕಲ್ ಆಗಬೇಕು ಅಂತ ನನ್ನ ಆಸೆ ಇದೆ. ಹಾಗಾಗಿ ನೋಡೋಣ ಈ ಬಣ್ಣದ ಜಗತ್ತಲ್ಲಿ ಈ ಮೂರು ಸರ್ಕಲ್ಗಳು ಹೇಗಾಗುತ್ತೆ ಅಂತ. ರೆಡಿ, 1 2 3 ಹೀಗೆ ಮಾಡಿದಾಗ ಸೊ ಒಂದು ಸರ್ಕಲ್ ಆಗಿದೆ. ಸೊ ಇನ್ನೊಂದು ಬೇರೆ ಕಡೆ ಇದೆ. ಸೊ ಇದನ್ನು ಸಹ ನಾನು ಹೀಗೆ ಮಾಡಿದಾಗ 1 2 3 ಹೀಗೆ ಮಾಡಿದಾಗ ಸೊ ಹೀಗೆ ಮೂರು ಸರ್ಕಲ್ಗಳು ಒಂದು ಒಂದು ಆಗಿ ಸೇರ್ಕೊಂಡಿತು. ಹೀಗೆ ನಮ್ಮ ಬದುಕಿನಲ್ಲಿ, ನಮ್ಮ ಜಗತ್ತಿನಲ್ಲಿ ಇರುವ ಎಲ್ಲ ಜನಗಳು ಸಹ ಒಂದಾಗಿ ಸೇರಿ ಈ ಒಂದು ಜಗತ್ತನ್ನು, ಬಣ್ಣದ ಜಗತ್ತಲ್ಲಿ ಒಟ್ಟಾಗಿ ಕೂಡಬೇಕು ಅಂತ ನನ್ನ ಹತ್ರ ಒಂದು ಕವರ್ ಇದೆ. ಈ ಕವರು ಎಲ್ಲರ ಮನೆಯಲ್ಲೂ ಈ ಥರ ಕವರ್ ಇದ್ದೇ ಇರುತ್ತೆ. ಸೊ ಈ ಕವರ್ ಖಾಲಿ ಇದೆ ನೋಡಿ, ಖಾಲಿ ಇದೆ. ಈ ಕವರಲ್ಲಿ ಏನಿಲ್ಲ. ಸೊ ಹಾಗಾದರೆ ಈ ಖಾಲಿ ಇರುವಂಥ ಕವರಲ್ಲಿ ಒಂದು ಶಕ್ತಿಯನ್ನು ಹಾಕಿದಾಗ ಆ ಶಕ್ತಿ ಹೇಗೆ ಬದಲಾವಣೆ ಆಗುತ್ತೆ, ನಮ್ಮ ಬದುಕಲ್ಲೂ ಹೀಗೆ ಬದಲಾವಣೆ ಆಗಬೇಕು ಅನ್ನೋದು ನನ್ನ ಆಸೆ ಆಗಿರೋದ್ರಿಂದ ನೋಡಿ ಹೀಗೆ ಅಲ್ಲಿ ಒಂದು ಖಾಲಿ ಆಗಿರುವಂಥ ಕವರಲ್ಲಿ ಈ ಒಂದು ಸೃಷ್ಟಿ ಆಗುತ್ತೆ. ಹಾಗೆ ಸೊ ಅದು ಹಾಗೆ ಇಲ್ಲ. ಸೊ ನಮ್ಮ ಬುದ್ಧಿವಂತಿಕೆಯಿಂದ, ನಮ್ಮ ಚುರುಕುತನದಿಂದ ಈ ಖಾಲಿಯಾಗಿಂಥ ಬದುಕಿಗೆ ಮತ್ತೆ ತುಂಬಬೇಕು. ಹೀಗೆ ತುಂಬಿದಾಗ 1 2 3 ಹೀಗೆ ಮಾಡಿದಾಗ ಸೊ ಮತ್ತೆ ಅಲ್ಲಿ ಇನ್ನೊಂದು ಬದುಕನ್ನು ಸೃಷ್ಟಿ ಮಾಡ್ಬೋದು. ಸಿ ನೋಡಿ, ಹೀಗೆ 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 ಎಷ್ಟು ಹೇಳಿದ್ರು ಎಷ್ಟು ಬೇಕಾದ್ರೂ ತಗೋಬೋದು. ರೆಡಿ, 1 2 3 ನೋಡಿ. ಸೊ ಖಾಲಿ ಇದೆ, ಖಾಲಿ ಕವರ್, ಮತ್ತೆ ಹೀಗೆ ಮಾಡಿ. ಸೊ ಹೀಗೆ ಮಾಡಿದಾಗ ಸೊ ಮತ್ತೆ ಅಲ್ಲಿ ಒಂದು ಸೃಷ್ಟಿ ಆಗುತ್ತೆ. ಸೊ ನೋಡಿ 1 2 3 ಹೀಗೆ. ಸೊ ಹೀಗೆ ಹಲವಾರು magic ನಿಮ್ಮ ಮುಂದೆ ತರಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಈಗ ಇದನ್ನು ಹೇಗೆ ಮಾಡಿದ್ವು, ಆ ಟ್ರಿಕ್ಸ್ನ ಸಹ ನಾನು ಮುಂದಿನ ಒಂದು ನನ್ನ ಒಂದು ಚಾನಲಲ್ಲಿ ಬಿಡಿ ಬಿಡಿಯಾಗಿ ಹೇಳ್ಕೊಡುವಂಥ ಒಂದು ಕ್ರಿಯೆ ಸಹ ಇದೆ. ಸೊ ಈ ಒಂದು ಚಾನಲ್ಗೆ ನೀವು ಸಹ ಸಬ್ಸ್ಕ್ರೈಬ್ ಆಗಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ನೋಡ್ದಲ್ಲ ಫ್ರೆಂಡ್ಸ್, ಆ ಒಂದು ಜಾದುವನ್ನ ಯಾವ ರೀತಿಯಲ್ಲಿ ಮಾಡ್ಬೋದು, ಆ ಜಾದುಗಾರರು ಎಲ್ಲಾ ಕಡೆನೂ ಕೂಡ ಯಾವ ರೀತಿಯಲ್ಲಿ ಈ ಒಂದು ಜಾದುವನ್ನ ಮಾಡ್ತಾ ಇರ್ತಾರೆ, magic show ಅಂತ ಹೇಳಿ ಮಾಡ್ತಾ ಇರ್ತಾರೆ ಕೆಲವರು. ಅಲ್ಲಿ ನಮ್ಗೆ ಗೊತ್ತು, ನಾವು ಡೀಪ್ ಆಗಿ ಕಣ್ಣು ಬಿಟ್ಕೊಂಡು ನೋಡ್ತಾ ಇದ್ರು ಕೂಡ ನಮ್ಗೇನೆ ಕೂಡ ಅದು ಗೊತ್ತಾಗೋದಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಈಗ ಬಣ್ಣದ ಜಗತ್ತು ಅಂದ್ಬಿಟ್ಟು ಇವರು ಚಾನಲ್ ಮುಖಾಂತರ ಅವ್ರಿಗೆ ತೋರಿಸೋ ರೀತಿಯಲ್ಲೇ ಬಣ್ಣ ಬಣ್ಣದ ಒಂದು ದಾರಗಳನ್ನ ತಗೊಂಡವರು ಎಲ್ಲ ಸಪ್ರೇಟೇ ಇತ್ತು, ಇದು ಕೂಡ ಸಪ್ರೇಟ್ ಇತ್ತು, ಇದು ಸಪ್ರೇಟ್ ಇತ್ತು, ಎಲ್ಲವೂ ಕೂಡ ಸಪ್ರೇಟೇ ಇತ್ತು. ಆದ್ರೂ ಕೂಡ ಈ ಎಲ್ಲ ಜಗತ್ತನ್ನು ಕೂಡ ಒಂದೇ ಜಗತ್ತು ಅನ್ನೋ ರೀತಿಯಲ್ಲಿ ಮಾಡಿದಾಗ ಎಷ್ಟು ಖುಷಿ ಇರುತ್ತೆ ಅನ್ನೋದು ಈ ಒಂದು ಚಾನಲ್ ಮುಖಾಂತರನು ಕೂಡ ಅವರು ತಿಳಿಸ್ಕೊಟ್ರು.
ಈ ರೀತಿಯಲ್ಲಿ ಹೇಗ್ ಮಾಡ್ಬೋದು ಈ ಒಂದು ಟ್ರಿಕ್ಸ್ನ ಇವರಿಗೆ ನಾವು ನೋಡಿದ್ವಿ, ಇದು ಹೆಂಗಾಯ್ತು ಅನ್ನೋದು ನಮ್ಗೆ ಗೊತ್ತಿಲ್ಲ, ಆದ್ರೆ ಅವರೊಬ್ಬರಿಗೆ ಗೊತ್ತಿರುವಂಥದ್ದು. ಅದನ್ನ ಈ ಒಂದು ಟ್ರಿಕ್ಸ್ಗಳನ್ನ ಯಾವ ರೀತಿ ಮಾಡೋದು, ಈ ರೀತಿ ಮಾಡ್ಬೇಕು ಅಂತಂದ್ರೆ ಹಿಂಗಂದು ಹಿಂಗಂದು ಹಿಂಗ್ ಮಾಡೋಷ್ಟ್ರಲ್ಲಿ ಇದು ಈ ರೀತಿ ಕೂಡ್ಕೊಳತ್ತಲ್ವಾ. ಈ ರೀತಿ ಮಾಡ್ಬೇಕು ಅಂತಂದ್ರೆ ನಾವು ಇದ್ರ ಹಿಂದ್ಗಡೆ ಇರ್ತಕ್ಕಂಥ ರಹಸ್ಯಗಳೇನು, ಇದರ ಟ್ರಿಕ್ಸ್ಗಳೇನು ಅನ್ನುವಂಥದ್ದು ವಿಡಿಯೋನು ಕೂಡ ಇವರು ನಿಮ್ಗೆ ಮಾಡಿ ತೋರಿಸ್ತಾರೆ. ಒಂದು ಈ ರೀತಿ ಮಾಡ್ತಾರೆ ಟ್ರಿಕ್ಸ್ ಇದನ್ನ magic ಮಾಡೋದು ಹೇಗೆ ಅಂತ, ಅದ್ರ ಹಿಂದ್ಗಡೆ ಇರುವಂತ ಟ್ರಿಕ್ಸ್ಗಳನ್ನು ಕೂಡ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಎಲ್ಲಾ ರೀತಿಯ ಸುಮಾರು ಸಾಕಷ್ಟು ಕಾನ್ಸೆಪ್ಟ್ಗಳನ್ನ ಇವರು ತಂದಿದ್ದಾರೆ. ಇವ್ರಿಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ಸರ್, ಜಾದುಗಾರ ರಮೇಶ್ ಅವರೇ, ನಿಮ್ಗೆ ಒಳ್ಳೇದಾಗಲಿ. ಆ ಒಂದು ದೇವರು ಆಯುಷ್, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮ ಒಂದು ಚಾನಲ್ ಇದೇ ರೀತಿಯಲ್ಲೇ ಒಂದು ಒಳ್ಳೆ ಮಟ್ಟಕ್ಕೆ ರೀಚ್ ಆಗಲಿ ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಬಣ್ಣದ ಜಗತ್ತು ಅನ್ನೋದು ಇವರು ಒಂದು ಚಾನಲ್, ಇವ್ರು ಕೂಡ ಸಪೋರ್ಟ್ ಮಾಡಿ ಇವ್ರನ್ನ ಕೂಡ ಬೆಳೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.